ಹಾಯ್, ಹಲೋ, ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ಮ Krushi Snehitha Krishna Anavatti. ಶುಂಠಿ ಬೆಳೆಯಲ್ಲಿ ಮರಿಗಳ ಅಥವಾ ಕಂದುಗಳ ಸಂಖ್ಯೆಯನ್ನ ಹೆಚ್ಚಿಸುವಲ್ಲಿ ಬಳಸಬಹುದಾದ ಒಂದು ಟಾಪ್ 5 ಗ್ರಾನ್ಯೂಲ್ಸ್ಗಳ ಬಗ್ಗೆ ನಾನು ಇವತ್ತು ವಿಡಿಯೋ ಮಾಡ್ತಾ ಇದ್ದೇನೆ. ಖಂಡಿತ ವಿಡಿಯೋವನ್ನ ಕೊನೆವರೆಗೂ ನೋಡಿ, ಸಂಪೂರ್ಣವಾದ ಮಾಹಿತಿನ ತಿಳಿಸ್ಕೊಡ್ತಾ ಇದ್ದೇನೆ. ಹಾಗಾದ್ರೆ ಆ ಟಾಪ್ 5 ಗ್ರಾನ್ಯೂಲ್ಸ್ಗಳು ಯಾವುವು, ಅವು ಏನ್ ಕೆಲಸ ಮಾಡುತ್ತೆ, ಸೊ ಅದರಲ್ಲಿರುವಂಥ ಕಂಪೋಸಿಷನ್ಸ್ ಏನು, ಅವನು ಒಂದು ಎಕರೆಗೆ ಬಳಸಬಹುದಾದ ಒಂದು ಪ್ರಮಾಣ ಎಷ್ಟು, ಅದರ ಸದ್ಯದ ಮಾರುಕಟ್ಟೆಯಲ್ಲಿ ಆ ಗ್ರಾನ್ಯೂಲ್ಸ್ಗಳಿಗಿರುವಂಥ ದರ ಏನು ಅನ್ನೋದನ್ನ ಸಂಪೂರ್ಣವಾಗಿ ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತೇನೆ. ಖಂಡಿತ ನಮ್ಮ ಚಾನಲ್ನ ನೀವು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಬೇರೆ ರೈತರುಗಳಿಗೆ ಕೂಡ ಶೇರ್ ಮಾಡಿ ಅಂತ ಹೇಳ್ತಾ ಬನ್ನಿ, ತಡ ಮಾಡೋದು ಬೇಡ, ವಿಡಿಯೋ ಶುರು ಮಾಡೋಣ. ಒಂದು ಶುಂಠಿ ಬೆಳೆಯ ಒಂದು ಪ್ರಾರಂಭಿಕ ಹಂತದಲ್ಲಿ ಈ ನಾನು ಹೇಳುವ ಈ ಟಾಪ್ 5 ಒಂದು ಗ್ರಾನ್ಯೂಲ್ಸ್ಗಳಲ್ಲಿ ಯಾವುದಾದ್ರೂ ಒಂದನ್ನ ಬಳಸಿ ಖಂಡಿತ ಅದರ ಒಂದು ಪ್ರಯೋಜನವನ್ನ ಪಡೆದುಕೊಳ್ಬಹುದು. ಶುಂಠಿ ಬೆಳೆಯಲ್ಲಿ ಅದನ್ನ ಬಳಸೋದ್ರಿಂದ ಏನೇನು ಪ್ರಯೋಜನಗಳಿದೆ ಅನ್ನೋದನ್ನ ನಾನು ವಿಡಿಯೋ ಕೊನೆಯಲ್ಲಿ ಹೇಳ್ತೇನೆ. ಸೊ ಮೊದಲಿಗೆ ಆ ಟಾಪ್ 5 ಗ್ರಾನ್ಯೂಲ್ಸ್ಗಳು ಯಾವುವು, ಅವುಗಳ ಕಂಪೋಸಿಷನ್ಸ್ನ ನಾವು ತಿಳ್ಕೊಳ್ಳೋಣ. ಮೊದಲನೇದಾಗಿ ನೋಡೋದಾದ್ರೆ ಹ್ಯೂಮಿಸಿಲ್ ಜಿ ಅನ್ನೋದು ಕಾರ್ಟೇವಾ ಕಂಪ್ನಿಯ ಹ್ಯೂಮಿಸಿಲ್ ಜಿ ಅಲ್ಲಿ ಕಂಪೋಸಿಷನ್ಸ್ ನೋಡೋದಾದ್ರೆ ನಾವು ಹ್ಯೂಮಿಕ್ ಆಸಿಡ್, ಫಲ್ವಿಕ್ ಆಸಿಡ್ ಮತ್ತೆ ಪೊಟ್ಯಾಶ್, ಕ್ಯಾಲ್ಸಿಯಂ ಕೂಡ ಇದೆ ಇದರಲ್ಲಿ. ಇದನ್ನ ಡೋಸೇಜ್ ನೋಡೋದಾದ್ರೆ 10 ಕೆಜಿ ಪ್ರತಿ ಎಕರೆಗೆ ಬಳಸಬಹುದು. ಇದರ ಇನ್ನ ಪ್ರೈಸ್ ನೋಡೋದಾದ್ರೆ 1250ರಿಂದ 1300 ಸ್ವಲ್ಪ 10 ಕೆಜಿಯ ಬ್ಯಾಗ್ಗೆ ಇದು ಮಾರ್ಕೆಟ್ ನಲ್ಲಿ ಲಭ್ಯ ಇದೆ ಅಂತಾನೆ ಹೇಳ್ಬೋದು. ಇನ್ನು ಎರಡನೇದಾದ ನೋಡೋದಾದ್ರೆ ರ್ಯಾಲಿ ಗೋಲ್ಡ್, ಟಾಪ್ 2 ನಲ್ಲಿ ರ್ಯಾಲಿ ಗೋಲ್ಡ್ ಕಂಪೋಸಿಷನ್ಸ್ ನೋಡೋದಾದ್ರೆ ಮೈಕ್ರೋರೈಸಾ ಇದೆ. So some elements of micro nutrient ಅಂದ್ರೆ ಲಘು ಪೋಷಕಾಂಶಗಳು ಕೂಡ ಈ ಒಂದು ರ್ಯಾಲಿ ಗೋಲ್ಡ್ ಅಲ್ಲಿ ಇದೆ. ಡೋಸೇಜ್ ನೋಡೋದಾದ್ರೆ ಪ್ರತಿ ಎಕರೆಗೆ 8ರಿಂದ ಒಂದು 10 ಕೆಜಿ ಕೂಡ ಇದನ್ನ ಬಳಸಬಹುದು. ಪ್ರೈಸ್ ನೋಡೋದಾದ್ರೆ ಸೊ 850ರಿಂದ 900 ರೂಪಾಯಿ ಪ್ರತಿ 4 ಕೆಜಿ ಬ್ಯಾಗಿಗೆ ಇದೆ. ಸೊ ಇದು ಪ್ರೈಸ್ ಅಲ್ಲಿ ಸ್ವಲ್ಪ ಜಾಸ್ತಿ ಇದೆ ಅಂತಾನೆ ಹೇಳ್ಬೋದು. ಇನ್ನು ಟಾಪ್ 3 ನೋಡೋದಾದ್ರೆ ಇಂಡೋಲೈಸರ್ GR granules, ಇಂಡೋಫಿಲ್ ನ ಇಂಡೋಲೈಸರ್. ಸೊ ಇಂಡೋಲೈಸರ್ನ ನೀವು ಈ ಬಳಸಬಹುದು. ಕಂಪೋಸಿಷನ್ಸ್ ನೋಡೋದಾದ್ರೆ humic acid, seaweed extract, amino acid ಮತ್ತೆ ಮೈಕ್ರೋನ್ಯೂಟ್ರಿಯೆಂಟ್ ಕೂಡ ಈ ಇಂಡೋಲೈಸರ್ ನಲ್ಲಿ ಇದೆ. ಡೋಸೇಜ್ ನೋಡೋದಾದ್ರೆ ಪ್ರತಿ 10 ಕೆಜಿ ಬ್ಯಾಗ್ನ ಪ್ರತಿ ಎಕರೆಗೆ ಬಳಸಬಹುದು. ದರ ನೋಡೋದಾದ್ರೆ 10 ಕೆಜಿಯ ಬ್ಯಾಗ್ಗೆ 1250ರಿಂದ 1400 ರೂಪಾಯಿವರೆಗೂ ಇದೆ ಅಂತಾನೆ ಹೇಳ್ಬೋದು. ಇನ್ನು ಟಾಪ್ 4 ನೋಡೋದಾದ್ರೆ ಬಯೋವಿಟಾ ಆರ್ ನ್ಯಾನೋಜಿಮ್. ಸೊ ಬಯೋವಿಟಾ ಅಥವಾ ನ್ಯಾನೋಜಿಮ್ ನ ಮೂರನೇ ಸ್ಥಾನದಲ್ಲಿ ನಾವು ನೋಡ್ಬೋದು. ಇದರಲ್ಲಿ ಕೂಡ ಸೀವಿಡ್ ಎಕ್ಸ್ಟ್ರಾಕ್ಟ್ ಮತ್ತೆ amino acids, some elements of micronutrient ಕೂಡ ಇದೆ. ಡೋಸೇಜ್ ನೋಡೋದಾದ್ರೆ 8ರಿಂದ 10 ಕೆಜಿ ಪ್ರತಿ ಬ್ಯಾಗ್ಗೆ ಬಳಸಬಹುದು, ಪ್ರತಿ ಎಕರೆಗೆ ಬಳಸಬಹುದು. ಬಯೋವಿಟಾ ಆರ್ ನ್ಯಾನೋಜಿಮ್ ನ ಒಂದು ದರ ನೋಡೋದಾದ್ರೆ 1200ರಿಂದ 1250 ಪ್ರತಿ 10 ಕೆಜಿ ಬ್ಯಾಗಿಗೆ ಇದೆ. ಇನ್ನು ಟಾಪ್ 5 ಅಲ್ಲಿ ನೋಡೋದಾದ್ರೆ Ample G granules, agri research ಕಂಪನಿಯ ಆಂಪಲ್ ಜಿ ಗ್ರಾನ್ಯೂಲ್ಸ್. ಸೊ ಇದರಲ್ಲೂ ಕೂಡ compositions humic acid, seaweed extract ಮತ್ತೆ ಫಲ್ವಿಕ್ ಆಸಿಡ್ ಮತ್ತೆ amino acid, some elements of micronutrient ಕೂಡ ಇದೆ. ಇದರಲ್ಲಿ ಆಡೆಡ್ ಸಿಲಿಕಾ ಕೂಡ ಇದೆ. ಸೊ ಇಲ್ಲಿ ಸಿಲಿಕಾ ಇರೋದ್ರಿಂದ ಸೊ ಇಮ್ಯುನಿಟಿ ಕೂಡ ಬೂಸ್ಟ್ ಆಗುತ್ತೆ. ಸೊ ಇನ್ನು ಆಂಪಲ್ ಜಿ ಅಲ್ಲಿ ಸಿಲಿಕಾ ಕೂಡ ಇದೆ. ಇದರ ಡೋಸೇಜ್ 8ರಿಂದ 10 ಕೆಜಿ ಪ್ರತಿ ಬ್ಯಾಗ್ಗೆ ಪ್ರತಿ ಎಕರೆಗೆ ಬಳಸಬಹುದು. ಇದರ ಪ್ರೈಸ್ ನೋಡೋದಾದ್ರೆ ಸೊ 650ರಿಂದ 700 ರೂಪಾಯಿ ಪ್ರತಿ 10 ಕೆಜಿಗಿದೆ. ಇವೆಲ್ಲ ಟಾಪ್ 5 ಗ್ರಾನ್ಯೂಲ್ಸ್ಗಳಲ್ಲಿ ಅತಿ ಕಡಿಮೆ ಅಂದ್ರೆ ಆಂಪಲ್ ಜಿ. ಸೊ ನನ್ನ ಒಂದು ಪ್ರಿಫರ್ ಮಾಡೋದಾದ್ರೆ ಆಂಪಲ್ ಜಿ ಅನ್ನ ನೀವು ಕಡಿಮೆ ರೇಟ್ನಲ್ಲಿ ಅತಿ ಹೆಚ್ಚಿನ ಪ್ರಯೋಜನ ಪಡೆಯೋದಾದ್ರೆ ಆಂಪಲ್ ಜಿ ಅನ್ನ ಬಳಸಬಹುದು. ಈ ಟಾಪ್ 5 ಗ್ರಾನ್ಯೂಲ್ಸ್ಗಳ ಒಂದು ಬೆನಿಫಿಟ್ಸ್ನ ನಾವು ತಿಳ್ಕೊಳ್ಳೋದಾದ್ರೆ, ಇನ್ನು ಈ ಟಾಪ್ 5 ಗ್ರಾನ್ಯೂಲ್ಸ್ಗಳಲ್ಲಿ ಯಾವ್ದಾದ್ರು ಒಂದು ಗ್ರಾನ್ಯೂಲ್ಸ್ನ ನೀವು ಬಳಸಿ, ಸೊ ಈ ಬಳಸೋದ್ರಿಂದ ಸಿಗುವಂತ ಪ್ರಯೋಜನಗಳೇನು, ಸೊ ಶುಂಠಿ ಬೆಳೆಯಲ್ಲಿ ಈ ಮರಿಗಳ ಸಂಖ್ಯೆ ಅಥವಾ ಕಂದುಗಳ ಸಂಖ್ಯೆ ಹೆಚ್ಚಾಗಲಿಕ್ಕೆ ಈ ಗ್ರಾನ್ಯೂಲ್ಸ್ಗಳು ಯಾವ ರೀತಿ ಸಹಾಯ ಮಾಡುತ್ತೆ ಅಂತ ನೋಡೋದಾದ್ರೆ, ಸೊ ನೀವು ಈ ಗ್ರಾನ್ಯೂಲ್ಸ್ಗಳನ್ನ ಪ್ರಾರಂಭಿಕ ಹಂತ ಒಂದು 3 ತಿಂಗಳ ಒಳಗಾಗಿ ನೀವು ಫರ್ಟಿಲೈಸರ್ ಜೊತೆ ಮಿಕ್ಸ್ ಮಾಡಿ ಕೊಡ್ಬೋದು. ಸೊ ಈ ಗ್ರಾನ್ಯೂಲ್ಸ್ನ ಕೊಡೋದ್ರಿಂದ ನೀವು ಮಣ್ಣಿನ ಜೈವಿಕ ಚಟುವಟಿಕೆಗಳು ಹೆಚ್ಚಾಗುತ್ತೆ. ಸೊ ಆವಾಗ ಜೈವಿಕ ಚಟುವಟಿಕೆ ಹೆಚ್ಚಾಯಿತು ಅಂದ್ರೆ ಮಣ್ಣಿನಲ್ಲಿ ಪೋಷಕಾಂಶಗಳ ಲಭ್ಯತೆ ಖಂಡಿತ ಹೆಚ್ಚಾಗುತ್ತೆ. ಆಮೇಲೆ ಈ ಸಾಮಾನ್ಯವಾಗಿ ಈ ಟಾಪ್ 5 ಗ್ರಾನ್ಯೂಲ್ಸ್ಗಳಲ್ಲಿ ಕೂಡ ಹ್ಯೂಮಿಕ್ ಆಸಿಡ್ ಮತ್ತೆ ಫಲ್ವಿಕ್ ಆಸಿಡ್ ಸಾಮಾನ್ಯವಾಗಿರುತ್ತೆ. ಸೊ ಹ್ಯೂಮಿಕ್ ಆಸಿಡ್ ಮತ್ತು ಫಲ್ವಿಕ್ ಆಸಿಡ್ಗಳು ಕೂಡ ಬೇರಿನ ಒಂದು ಬೆಳವಣಿಗೆಗೆ ಸಾಕಷ್ಟು ಹೆಲ್ಪ್ ಮಾಡುತ್ತೆ. ಸೊ ಮುಖ್ಯವಾಗಿ ಶುಂಠಿ ಬೆಳ್ಳಿ ಮರಿಗಳ ಸಂಖ್ಯೆ ಹೆಚ್ಚಿಸಲು ಪ್ರಧಾನ ಪೋಷಕಾಂಶಗಳ ಜೊತೆಗೆ seaweed extract, amino acid, humic acid, fulvic acid ಮತ್ತೆ ಲಘು ಪೋಷಕಾಂಶಗಳು ಕೂಡ ಬೇಕಾಗುತ್ತೆ. ಸೊ ಇವೆಲ್ಲ ಲಘು ಪೋಷಕಾಂಶಗಳು ಮತ್ತೆ humic acid, amino acid, fulvic acid ಇವೆಲ್ಲ ಕೂಡ ಒಂದು ಈ ಟಾಪ್ 5 ಗ್ರಾನ್ಯೂಲ್ಸ್ಗಳಲ್ಲಿ ಖಂಡಿತ ಇದ್ದೇ ಇರುತ್ತೆ. ಸೊ ಹಾಗಾಗಿ ಶುಂಠಿ ಬೆಳೆಯಲ್ಲಿ ಮರಿಗಳ ಸಂಖ್ಯೆಯನ್ನು ನಾವು ಖಂಡಿತವಾಗಿ ಹೆಚ್ಚಿಸಬಹುದು. ರ್ಯಾಲಿ ಗೋಲ್ಡ್ ಮತ್ತೆ ಆಂಪಲ್ ಜಿ ಅಲ್ಲಿ ವಿಶೇಷವಾಗಿ ರ್ಯಾಲಿ ಗೋಲ್ಡ್ ಅಲ್ಲಿ ಮೈಕ್ರೋರೈಸಾ ಎಂಬ ಶಿಲೀಂಧ್ರ ಇದೆ. ಸೊ ಈ ಮೈಕ್ರೋರೈಸಾ ಶಿಲೀಂಧ್ರದಿಂದ ಸಾಕಷ್ಟು ಪ್ರಯೋಜನ ಇದೆ. ಸೊ ಮುಂದಿನ ದಿನಗಳಲ್ಲಿ ಅದನ್ನ ಖಂಡಿತ ವಿಡಿಯೋ ಮಾಡಿ ತಿಳಿಸ್ತೀನಿ. ಮೈಕ್ರೋರೈಸಾ ಏನಿದೆಯಲ್ಲ, ಇದು ಬೇರಿನ ಜೊತೆಗೆ ಒಂದು ಸಹಜೀವನ ನಡೆಸುವಂತ ಒಂದು ಶಿಲೀಂಧ್ರ. ಈ ಶಿಲೀಂಧ್ರ ಕೂಡ ಒಂದು ಸಸ್ಯಕ್ಕೆ ತುಂಬಾನೇ ಸಹಾಯ ಮಾಡುತ್ತೆ. ಲಘು ಪೋಷಕಾಂಶಗಳ ಒಂದು ಲಭ್ಯತೆ ಮಾಡಲಿಕ್ಕೆ ತುಂಬಾನೇ ಸಹಾಯ ಮಾಡುತ್ತೆ. ಇದರಿಂದ ಕೂಡ ಮರಿಗಳ ಸಂಖ್ಯೆ ಹೆಚ್ಚಾಗುತ್ತೆ ಅಂತ ಹೇಳ್ಬೋದು. ಟೋಟಲಿ ಓವರ್ ಆಲ್ ಹೇಳೋದಾದ್ರೆ ನೀವು ಈ ಟಾಪ್ 5 ಗ್ರಾನ್ಯೂಲ್ಸ್ಗಳಲ್ಲಿ ಯಾವುದಾದ್ರೂ ಒಂದನ್ನು ಬಳಸಿ ಖಂಡಿತ ನೀವು ಮರಿಗಳ ಸಂಖ್ಯೆಯನ್ನ ಹೆಚ್ಚಿಗೆ ಮಾಡೋದ್ರಲ್ಲಿ ಒಂದು ಸಹಕಾರಿಯಾಗುತ್ತೆ ಅಂತ ಹೇಳ್ಬೋದು. ನೀವು ನಿಮ್ಮ ಒಂದು ಶುಂಠಿ ಬೆಳೆಯಲ್ಲಿ ಯಾವುದಾದ್ರೂ ಒಂದು ಗ್ರಾನ್ಯೂಲ್ಸ್ನ ಬಳಸಿ ಖಂಡಿತ ಮರಿಗಳ ಸಂಖ್ಯೆಯನ್ನ ಜಾಸ್ತಿ ಪಡ್ಕೊಂಡಿದ್ರೆ, ಇದಷ್ಟೇ ಅಲ್ಲದೆ ಬೇರೆ ಒಂದು ಗ್ರಾನ್ಯೂಲ್ಸ್ಗಳು ಕೂಡ ಒಳ್ಳೆ ರಿಸಲ್ಟ್ ಕೊಡುವಂಥವು ಯಾವುದಾದ್ರೂ ನೀವು ಬಳಸಿ ಖಂಡಿತ ಒಂದು ಒಳ್ಳೆಯ ರಿಸಲ್ಟ್ ಪಡೆದಿದ್ರೆ ಖಂಡಿತ ಕಮೆಂಟ್ ಮುಖಾಂತರ ತಿಳಿಸಿ ಅಂತ ಹೇಳ್ತಾ ಇದ್ದೇನೆ. ಧನ್ಯವಾದಗಳೊಂದಿಗೆ ನಿಮ್ಮ Krushi Snehitha Krishna Anavatti. Thank you.